ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಏನೋ ಗೊತ್ತಿಲ್ಲ, ಇವತ್ತಿನ ದಿನ ನಾನು ಈ ವಿಡಿಯೋ ಮಾಡ್ಬೇಕಾದ್ರೆ ತುಂಬ ಬೇಜಾರು ಅಂದರೆ ತುಂಬ ಬೇಜಾರಾಗ್ತೈತೆ, ನೋವು ಆಗ್ತೈತೆ, ದುಃಖ ಆಗ್ತೈತೆ, ಏನು ಹೇಳ್ಕೋಬೇಕಂತಲೇ ಗೊತ್ತಾಗ್ತಾಯಿಲ್ಲ. ಆ ಥರ ಎಲ್ಲ ಒಂಥರ ಆಗ್ತಾೈತೆ, ಮೈಂಡೆಲ್ಲ ಒಂಥರ ಬ್ಲ್ಯಾಂಕ್ ಆಗ್ತಾಯಿದೆ. ಈ ಈ ಅಡುಗೆ ಮಾಡ್ಬೇಕಾದ್ರೆ ಚೆನ್ನಾಗಿದ್ದೆ, ಈ ವಿಡಿಯೋ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋ ಅಷ್ಟೊತ್ತಿಗೆ ನನ್ನ ಟೈಮೇ ಚೇಂಜ್ ಆಗೋಯಿತು ಅನ್ನೋ ಮಟ್ಟದಲ್ಲಿ ಆಗೋಯಿತು. ನೋಡೋಣ, ಕಾಲ ನಮಗೂ ಒಂದಿನ ಒಳ್ಳೇದಾಗ್ಬೋದೇನೋ ಅನ್ನೋ ಇದರಿಂದ ಕಾಯ್ತಾ ಇದ್ದೀನಿ. ಕಾಲಾಯ ತಸ್ಮೈ ಅಂತಾರಲ್ಲ, ಅದೇ ಥರ ವೆಯ್ಟ್ ಮಾಡಬೇಕು ವೆಯ್ಟ್ ಮಾಡಬೇಕು ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ವೆಯ್ಟ್ ಮಾಡೋಣ ಅಂತ ಕಾಯ್ತಾ ಇದ್ದೀನಿ. ನೋಡೋಣ, ಒಳ್ಳೆ ಟೈಮ್ ಬರುತ್ತೇನೋ ಅನ್ನೋ ಒಂದು ಭರವಸೆಯಿಂದ ಕಾಯ್ತಾ ಇರಬೇಕಷ್ಟೇ. ಏನು ಮಾಡೋಕ್ಕಾಗಲ್ಲ. ಮುಂದೆ ಏನಾಗುತ್ತೆ ಏನಾಗಲ್ಲ, ಯಾಕೆ ಬರುತ್ತೆ ಕಷ್ಟಗಳು, ಯಾಕೆ ಬರಲ್ಲ ಅನ್ನೋದು ಗೊತ್ತಾಗಲ್ಲ. ಬಂದಿದ್ದೆಲ್ಲ ಅನುಭವಿಸ್ಕೊಂಡು ಹೋಗ್ತಾ ಇರಬೇಕು ಅಷ್ಟೇ. ಲೈಫಲ್ಲಿ ಏನಾಗುತ್ತೆ ಏನು ಬಿಡುತ್ತೆ ಎಂಬುದೇ ಗೊತ್ತಾಗಲ್ಲ. ಒಟ್ಟಿನಲ್ಲಿ ಏನು ಕೆಟ್ಟದ್ದಾಗ್ದಂಗೆ ಒಳ್ಳೇದಾಯ್ಕೊಂಡು ಹೋದರೆ ಸಾಕಪ್ಪ ಅನ್ನಂಗೆ ಆಗ್ಬಿಡುತ್ತೆ. ನಾನು ಇವತ್ತೊಂದು ಪಾಯಸ ಮಾಡ್ತಿದ್ದೀನಿ, ಏನೋ ಒಂಥರ ಡಿಫ್ರೆಂಟ್ ಪಾಯಸ ಮಾಡೋಣ ಅಂತ ಮಾಡ್ತಾಯಿದ್ದೆ, ಮಾಡಿದ್ದೆ. ಮಾಡಿ ಅದು ಊಟ ಮಾಡಿ ಎಲ್ಲ ಚೆನ್ನಾಗೇ ಇತ್ತು. ಆದರೆ ಅದು ಒಂದು ಟೂ ಡೇಸ್ ಆದಮೇಲೆ ಇದು ಎಡಿಟಿಂಗ್ ಸ್ವಲ್ಪ ಲೇಟ್ ಆಗುತ್ತೆ ನಂದು. ಅದು ಎಡಿಟಿಂಗ್ ಮಾಡ್ಬೇಕಾದ್ರೆ ಅವತ್ತು ನನ್ನ ಟೈಮ್ ಚೇಂಜ್ ಆಗೋಯಿತು. ನಾನು ಒಂದು ಅರ್ಧ ತಾಸು ಮುಂದಾಗೆ ಅಕ್ಕಿ ಒಂದು ನಾಲ್ಕು ಸ್ಪೂನ್ ಅಕ್ಕಿ ನೆನೆ ಇಟ್ಟಿದ್ದೆ ನಾನು. ಅದು ಸ್ವಲ್ಪ ಅಕ್ಕಿ ಬೇಗ ನೆಂದರೆ ಅನ್ನ ಅದು ಸ್ವಲ್ಪ ಅಳ್ಳಿಕೆಂಡ್ಲಿಕ್ಕೆ ಆಗಲಿಕ್ಕೆ ಬೇಗ ಆಗುತ್ತೆ ಅಂತ ಒಂಥರ ಬರೀ ಹಾಲು ಹಾಕಿ ಸ್ವೀಟ್ ಮಾಡ್ತಾಯಿದ್ದೀನಿ. ಚೆನ್ನಾಗಿತ್ತು, ಒಂಥರ ಈಸಿ ಇರುತ್ತೆ ಮತ್ತು ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ನಮ್ಮದು akki payasa ಎಲ್ಲ ಮಾಡ್ತೀವಲ್ಲ ಆ ಥರ ಅಲ್ಲ, ಇದು ಬೇರೆ ಥರನೇ ಟೇಸ್ಟ್ ಕೊಡುತ್ತೆ. ಇದು ಒಂಥರ ಚೆನ್ನಾಗಿರುತ್ತೆ, ಈಸಿ ಇರುತ್ತೆ. ನಾವು ಇದಕ್ಕೇನು ಸ್ಯಾಗೆ, ಉಪ್ಪು ಮತ್ತು ರವೆ ಮತ್ತು ಬೇಳೆ ಏನೂ ಹಾಕ್ದಂಗೆ ಬರೀ ಅಕ್ಕಿಯಲ್ಲಿ ಬರೀ ಎರಡು ಸ್ಪೂನ್ ಎರಡು ಸ್ಪೂನ್ ಅಕ್ಕಿ ಇದ್ದರೆ ಸಾಕು, ಈ ಪಾಯಸ ಆರಾಮಾಗುತ್ತೆ. ಮತ್ತು ಟೇಸ್ಟ್ ಮಾತ್ರ ಅದ್ಭುತವಾಗಿರುತ್ತೆ. ನಿಜವಾಗೂ ಒಂದು ಸರಿ ಹಾಲಿದ್ದರೆ ಸಾಕು, ಈ ಥರ ಸ್ವೀಟ್ ಮಾಡ್ಕೊಂಡು ತಿನ್ಬೋದು. ಪ್ರಸಾದಕ್ಕೆ ಎಲ್ಲ ಈಸಿಯಾಗಿ ಮಾಡಿ ಮಾಡ್ಬೋದು. ಈಗ ನಾನು ನಾಲ್ಕು ಸ್ಪೂನ್ ಅಕ್ಕಿ ನೆನೆ ಇಟ್ಟಿದ್ನಲ್ಲ, ಅದರಲ್ಲಿ ನಾನು ಎರಡು ಸ್ಪೂನು ಅಕ್ಕಿನ ಹಾಲಿಗೆ ಸೇರಿಸ್ತಾ ಇದ್ದೀನಿ. ನಾನೊಂದು ಮುಕ್ಕಾಲು ಲೀಟ್ರು ಹಾಲು ತಗೊಂಡಿದ್ದೀನಿ. ಹಾಲು ಪೂರ್ತಿ ಚೆನ್ನಾಗಿ ಕುದೀತಾ ಇರ್ಬೇಕಾದ್ರೆ ನಾನು ಅಕ್ಕಿನ ಎರಡು ಸ್ಪೂನ್ ಸೇರಿಸಿದ್ದೀನಿ. ಅದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಹಾಲು ಸ್ವಲ್ಪ ಇಟ್ಟ ಮೇಲೆ ಅದು ಬೇಗ ಉಕ್ಕಿ ಹೊರಗೆ ಬಂದುಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹಾಲು ಹಾಲಲ್ಲೇ ಪಾಯಸ ಮಾಡ್ತಾಯಿದ್ದೀವಿ ಅಂತಂದರೆ ನಾವು ಅಲ್ಲೇ ಅಬ್ಸರ್ವ್ ಮಾಡ್ತಾ ಇರಬೇಕು ಮತ್ತು ಅದನ್ನು ತಿರುತ್ತಾನೇ ಇರಬೇಕು ಜಾಸ್ತಿ ಟೈಮು, ಇಲ್ಲಾಂದರೆ ಅದು ಬೇಗ ಉಕ್ಕಿ ಬಂದು ಚೆಲ್ಲೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಈ ಹಾಲಿಗೆ ನೀರು ಗೀರು ಏನೂ ಮಿಕ್ಸ್ ಮಾಡಿಲ್ಲ, ಬರೀ ಹಾಲಲ್ಲೇ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ, ಒಂಥರ ಟೇಸ್ಟ್ ಮಸ್ತಿರುತ್ತೆ. ಇದ್ರ ವೀಡಿಯೋ ಪೂರ್ತಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಬಂದಿದೆ ಅಂತ. ನಾನು ಹಂಗೆ ಹಿಂದೆಗಡೆ ನಾನು ಅನ್ನ ಕೂಡ ಮಾಡಲಿಕ್ಕೆ ಇಟ್ಟಿದ್ದೀನಿ, ಅದು ಕೂಡ ಅನ್ನ ಆಗ್ತಾಯಿರುತ್ತೆ.
ಎಲ್ಲಾದರೂ ಒಂದೇ ಸರಿ ಅಟ್ ಎ ಟೈಮ್ ಮಾಡಿದರೆ ಈಸಿ ಆಗಿಬಿಡುತ್ತೆ ಅಂತ ನಾನೀಗ ಒಂದು ಕಪ್ ತಗೊಂಡಿದ್ದೀನಿ. ಅದ್ರಾಗ ಸ್ವಲ್ಪ ಒಂದು ಎಂಟು ಬಾದಾಮಿ ತಗೊಳ್ತಾ ಇದ್ದೀನಿ. ಹಾಗೇ ಒಂದು ಎಂಟು ಗೋ ಗೋಡಂಬಿ ಕೂಡ ತಗೊಂಡಿದ್ದೀನಿ ನಾನು. ಇದು ಸ್ವಲ್ಪ ಏನೇ ಆಗಲಿ ಡ್ರೈ ಫ್ರೂಟ್ಸು ಸ್ವಲ್ಪ ಧೂಳು ಧೂಳು ಜಾಸ್ತಿ ಇರುತ್ತೆ, ಅದಕ್ಕೆ ಒಂದು ಸ್ವಲ್ಪ ತೊಳ್ಕೊಂಡೇ ತಿನ್ನಬೇಕು. ಸ್ವಲ್ಪ ಧೂಳೆಲ್ಲ ಜಾಸ್ತಿ ಆಗಿರುತ್ತೆ, ಅದಕ್ಕೋಸ್ಕರ ಅದನ್ನು ತೊಳಿತಾ ಇದ್ದೀನಿ. ಅದು ತೊಳೆದಾದ್ಮೇಲೆ ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಹಾಗೆ ಒಂದು ಹತ್ತು ನಿಮಿಷ ಅದು ಹಾಗೇ ನೆನಿಲಿಕ್ಕೆ ಬಿಡೋಣ. ಅದಕ್ಕೆ ಸ್ವಲ್ಪ ನಾನು ಒಂದು ಎರಡು ಸ್ಪೂನು ಅಕ್ಕಿನ ಹಾಗೆ ಎತ್ತಿಟ್ಟಿದ್ದೀನಲ್ಲ, ನಾಲ್ಕು ಸ್ಪೂನ್ ಅಕ್ಕಿ ತಗೊಂಡಿದ್ದೆ ನಾನು. ಅದರಲ್ಲಿ ಎರಡು ಸ್ಪೂನು ನಾನು ಅನ್ನ ಹಾಲಿಗೆ ಸೇರಿಸಿದ್ದೀನಿ, ಅದು ಹಾಲಿಗೆ ಸೇರಿಸಿದ್ದೀನಿ, ಅದು ಹಾಲಲ್ಲಿ ಕುದೀತಾ ಇದೆ. ಇನ್ನು ಎರಡು ಸ್ಪೂನು ನಾನು ಈ ನೀರಲ್ಲಿ ಹಾಕಿದ್ದೀನಿ. ಇದು ಸ್ವಲ್ಪ ಪೇಸ್ಟ್ ಮಾಡ್ಕೋಬೇಕು, ಅದಕ್ಕೋಸ್ಕರ ನಾನು ಅದರಲ್ಲಿ ಹಾಕಿಟ್ಟಿದ್ದೀನಿ. ಈಗ ನೋಡಿ, ನಾವು ಚೆಕ್ ಮಾಡ್ತಾಯಿದ್ದರೆ ಅನ್ನ ಆಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಒಂದ್ಸರಿ ಗೊತ್ತಾಗಲಿಲ್ಲ ಅಂತ ಅಂದರೆ ಪೂರ್ತಿ ಈ ಥರ ಟೆಸ್ಟ್ ಮಾನ್ ಕೈಯಲ್ಲಿ ಹಿಚ್ಕಿ ನೋಡಿದರೆ ಅನ್ನ ಆಗಿದೆ, ಸ್ಮೂತ್ ಆಗಿದೆ, ಮೆತ್ತಗಾಗಿದೆ ಅಂತ ಅಂದಮೇಲೆ ಇದು ಸ್ವಲ್ಪ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಟೋ ಅಲ್ಲಿಗೆ ರೆಡಿಯಾಗಿದೆ ಅಂತ ಗೊತ್ತಾಗುತ್ತೆ. ಈಗ ನಾವು ಇದನ್ನು ನೆನಿಲಿಕ್ಕೆ ಇಟ್ಟಿದ್ನಲ್ಲ ಅಕ್ಕಿ ಮತ್ತು ಬಾದಾಮಿ ಗೋಡಂಬಿನ, ಇದನ್ನು ನಾವು ಪೇಸ್ಟ್ ಮಾಡ್ಕೊಳ್ಳೋಣ. ಸ್ವಲ್ಪ ನೈಸಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಇದಕ್ಕೇನು ಕಾಯಿ ಹಾಕಂಗಿಲ್ಲ, ಏನಿಲ್ಲ, ತುಂಬ ಚೆನ್ನಾಗಿರುತ್ತೆ ನೋಡಿ. ನೈಸಾಗಿ ಪೇಸ್ಟ್ ಆಗಿದೆ. ಈಗ ಪೇಸ್ಟ್ ಆಗಿರೋದನ್ನು ನಾವು ಈಗ ಹಾಲು ಕುದೀತಾ ಇರುತ್ತಲ್ಲ ಅದಕ್ಕೆ ಸೇರಿಸ್ಬೇಕಾಗಿರುತ್ತೆ. ನೋಡಿ, ಕುದೀತಾ ಇರೋ ಹಾಲಿಗೆ ಈಗ ಆಲ್ರೆಡಿ ಅನ್ನ ಆಗಿದೆ ಅದು, ಅದಕ್ಕೆ ನಾವು ಸೇರ್ಸೋಣ. ಈಗ ಸೇರಿಸಿದ ಮೇಲೆ ಅದನ್ನು ಸ್ವಲ್ಪ ಕೈ ಆಡಿಸ್ತಾನೇ ಇರಬೇಕು, ಮಿಕ್ಸ್ ಮಾಡ್ತಾನೇ ಇರಬೇಕಾಗಿರುತ್ತೆ. ಇಲ್ಲಾಂದರೆ ಗಂಟು ಆಗು ಆಗ್ಬೋದೇನೋ ಗೊತ್ತಿಲ್ಲ, ಗಂಟೇನೋ ಆಗಿರಲ್ಲ ಸಾಮಾನ್ಯ ಏನು, ಅದಕ್ಕೋಸ್ಕರ ಹೆಂಗನಾಗಲಿ ಮತ್ತು ತಳ ಅಂಟುತ್ತೆ, ಅದಕ್ಕೋಸ್ಕರ ಅದನ್ನು ಮಿಕ್ಸ್ ಮಾಡ್ತಾನೇ ಇರಬೇಕು ಚೆನ್ನಾಗಿ. ಅದು ಗಟ್ಟಿ ಬಂದುಬಿಡುತ್ತೆ, ಪೂರ್ತಿ ಗಟ್ಟಿ ಆಗುತ್ತೆ ನಿಮಗೆ ಎಷ್ಟು ಬೇಕೋ ಅಷ್ಟು. ಈಗ ನೋಡಿ ಈ ಥರ ಹದಕ್ಕೆ ಬಂದಿದೆ ನೋಡಿ, ಈಗ ರೆಡಿಯಾಗಿದೆ ಅನ್ನ ಮಟ್ಟದಲ್ಲಿದೆ. ಈಗ ನೀವು ಇದಕ್ಕೆ ಸ್ವಲ್ಪ ಸಕ್ಕರೆ ಸೇರಿಸ್ಕೋಬೇಕಾಗುತ್ತೆ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆನ ಅದಕ್ಕೆ ಸೇರಿಸ್ಕೋಬೇಕು. ಇನ್ನು ಒಂದು ಕಪ್ಪಷ್ಟು, ಒಂದು ಸ್ವಲ್ಪ ಒಂದು ಆರು ಸ್ಪೂನು ಏಳು ಸ್ಪೂನಷ್ಟು ನಾವು ಇದನ್ನು ಹೀಗೇನೆ ಬಾಣಲಿಯಲ್ಲಿ ಹುರ್ಕೊಳ್ಳೋಣ. ಇದಕ್ಕೆ ನೀರು ಹಾಕೋಂಗಿಲ್ಲ, ಸ್ವಲ್ಪ ಹಾಗೆ ಬರೇ ಬಾಣಲಿಯಲ್ಲೇ ಈ ಥರ ಫ್ರೈ ಮಾಡ್ತಾಯಿದ್ದರೆ ಅದೇ ಅದ್ರ ಪಾಡಿಗೆ ಅದೇ ನೀರು ಬಿಟ್ಕೊಳುತ್ತೆ. ನೀರು ಬಿಟ್ಕೊಂಡು ಅದು ಸ್ವಲ್ಪ ಲಿ ಲಿಕ್ವಿಡ್ ಥರ ಆಗುತ್ತೆ. ಅಲ್ಲಿವರೆಗೂ ಅದನ್ನು ಹಾಗೆ ಹುರಿತಾನೇ ಇರೋಣ ಬಾಣಲಿಯಲ್ಲಿ. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಬಿಟ್ಕೊಳ್ತಾನ ಇರುತ್ತೆ. ಇದರಲ್ಲೇ ನೀವು ಅಷ್ಟು ಸಕ್ಕರೆ ಹಾಕಿದ್ರೆ ಸ್ವಲ್ಪ ಕಲರ್ ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೆ ಸ್ವಲ್ಪ ಇದರಲ್ಲಿ ಒಂದು ಅರ್ಧ ಇದರಲ್ಲಿ ಹಾಕಿ ಒಂದು ಅರ್ಧ ನೀವು ಪಾಯಸದಲ್ಲಿನೇ ಸಕ್ಕರೆ ಹಾಕಬೇಕಾಗಿರುತ್ತೆ. ಅದು ಸಕ್ಕರೆ ಹಾಕೋದು ಮಿಸ್ ಆಗೋಗ್ಬಿಟ್ಟಿದೆ ಏನೋ ನಂದು, ಕಾಣ್ತಾ ಇಲ್ಲ ನಿಮಗೆ, ಅದಕ್ಕೋಸ್ಕರ ಪಾಯಸದಲ್ಲಿ ಅರ್ಧ ಹಾಕಿ ಇನ್ನು ಅರ್ಧ ಒಂದು ನಾಲ್ಕು ಸ್ಪೂನಷ್ಟು ಇದರಲ್ಲಿ ಬಾಣಲಿಯಲ್ಲಿ ಹಾಕ್ಕೊಂಡು ಇದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರೋಣ. ಇದು ನೋಡಿ ಪೂರ್ತಿ ಕಲರ್ ಬಿಟ್ಕೊಂಡು ಅದು ಪೂರ್ತಿ ಬ್ರೌನ್ ಕಲರ್ ಬರುತ್ತೆ, ಪೂರ್ತಿ ನೀರು ಥರ ಆಗುತ್ತೆ, ಇದು ಪಾಕ ಥರ ಬರುತ್ತೆ.
ಇನ್ನೊಂದು ಸ್ವಲ್ಪ ಕಲರ್ ಆಗಲಿ, ಅಲ್ಲಿವರೆಗೂ ಸ್ವಲ್ಪ ಇದೇ ಥರ ಹೀಗೆ ಫ್ರೈ ಮಾಡ್ತಾನೆ ಇರೋಣ. ಈಗ ನೋಡಿ ಪೂರ್ತಿ ಕಲರ್ ಆಯಿತು. ಈ ಕಲರ್ ಆದಮೇಲೆ ಪಾಯಸಕ್ಕೆ ಹಾಕಿದ್ರೆ ಅದು ಕೂಡ ಪಾಯಸ ಕೂಡ ಕಲರ್ ಬರುತ್ತೆ, ಬ್ರೌನ್ ಕಲರ್ ಬರುತ್ತೆ, ಮತ್ತು ಟೇಸ್ಟ್ ಕೂಡ ಬೇರೆ ಥರನೇ ಕೊಡುತ್ತೆ, ಚೆಂದಿರುತ್ತೆ ಒಂಥರ ಟೇಸ್ಟು ಬೇರೆ ಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ, ಒಂಥರ ಹೊಸ ಹೊಸ ಥರ ರುಚಿ ಅನಿಸುತ್ತೆ. ಇದು ಹೊಸ ರುಚಿ ಪಾಯಸ ಅನಿಸುತ್ತೆ. ಸಾಮಾನ್ಯ ನಾನು ಇದು ಜಾಸ್ತಿ ಮಾಡಿಲ್ಲ, ಯಾವಾಗೋ ಒಂದು ಸರಿ ಭಾಳ ರೇರಲ್ಲಿ ಮಾಡಿದ್ದೆ. ಈಗ ಒಂದ್ಸರಿ ಇದನ್ನೇ ಮಾಡ್ತಾಯಿದ್ದೀನಿ. ಇದು ನೋಡಿ ಈ ಥರ ಕಲರ್ ಕಲರ್ ಚೆನ್ನಾಗಿರುತ್ತೆ. ಪೂರ್ತಿ ಮಿಕ್ಸ್ ಮಾಡಿಬಿಡೋಣ ಇದನ್ನು. ಇದೇ ಥರ ಬೇಕಾದ್ರೂ ನೀವು ತಿನ್ಬೋದು, ಇಲ್ಲಾಂದರೆ ಏನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ತೀರಾ ಅಂದರೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೋದು. ನೋಡಿ ಈ ಅದಕ್ಕಿದೆ ನೋಡಿ ಪಾಯಸ. ಪೂರ್ತಿ ಗಟ್ಟಿನೂ ಬರೋಲ್ಲ, ಪೂರ್ತಿ ತೆಳ್ಳಗೂ ಇರೋದಿಲ್ಲ ಅನ್ನೋಂಗೆ. ಬರೀ ಎರಡೇ ಸ್ಪೂನ್ ಅಕ್ಕಿ ಇದ್ದರೆ ಸಿಂಪಲಾಗಿ ಪಾಯಸ ಫುಲ್ ಟೇಸ್ಟಲ್ಲಿರುತ್ತೆ. ಡಿಫ್ರೆಂಟ್ ಟೇಸ್ಟ್ ಪಾಯಸ ಚೆಂದಿರುತ್ತೆ ನೋಡಿ. ಒಂದೇ ಒಂದು ಸರಿ ಮಾಡ್ಕೋಬೋದು. ಹಾಲಿತ್ತು ಪಾಯ ಎರಡು ಸ್ಪೂನ್ ಅಕ್ಕಿ ಇತ್ತು ಅಂದರೆ ಸಾಕು. ಈ ಥರ ಪಾಯಸ ಯಾವಾಗೂ ತಿಂದಿರೋಕ್ಕಿಲ್ಲ, ಆ ಥರ ಪಾಯಸ ಇರುತ್ತೆ ನೋಡಿ. ಈಗ ನೋಡಿ ಪಾಯಸ ರೆಡಿಯಾಗಿದೆ. ಅದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸು, ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿನ ಎಣ್ಣೆಯಲ್ಲಿ ಇಲ್ಲ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳೋಣ. ತುಪ್ಪ ತಿನ್ನೋರಾದರೆ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳಿ, ತುಪ್ಪ ತಿನ್ನಲ್ಲ ಅಂತ ಅಂದರೆ ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೋದು. ಕಂಪಲ್ಸರಿ ಏನು ಯಾವುದು ಅನ್ನೋದೇ ಇಲ್ಲ. ತುಪ್ಪ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ತುಪ್ಪ ಆರೋಗ್ಯಕ್ಕೂ ಒಳ್ಳೆಯದು, ಹೆಲ್ತ್ಗೂ ಒಳ್ಳೆಯದು. ಆಯಿಲ್ಗಿನ್ನ ತುಪ್ಪ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಈಗ ಫ್ರೈ ಮಾಡಿರೋನ ನಾವೀಗ ಪಾಯಸಕ್ಕೆ ಸೇರಿಸ್ತಾ ಇದ್ದೀನಿ. ನೋಡಿ ಪಾಯಸ ಎಷ್ಟು ಚೆನ್ನಾಗೈತೆ ಅಂದರೆ ತುಂಬ ಚೆನ್ನಾಗೈತೆ, ಅದ್ಭುತವಾಗಿತ್ತು. ಆದರೆ ಇವತ್ತಿನ ದಿನ ನನಗೆ ಅದ್ಭುತ ಆಗಿಲ್ಲ. ಪಾಯಸ ಮಾಡಿದ ದಿನ ತಿನ್ನೋ ದಿನ ಮಾತ್ರ ಅದ್ಭುತವಾಗಿತ್ತು. ನೋಡೋಣ, ಒಳ್ಳೆ ಕಾಲ ಬಂದರೂ ಬರ್ಬೋದು ನಮಗೂ. ಕಾಯ್ತಾ ಕುಂಡ್ರಬೇಕು, ಎಷ್ಟು ದಿನ ಆಗುತ್ತೋ ಅಷ್ಟು ದಿನ. ಅತಿ ಬೇಗ ಒಳ್ಳೆ ಕಾಲ ಬರಲಿ ಅಂತ ನಾನು ದೇವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನೋಡಿ ಚೆನ್ನಾಗಿತ್ತು ಪಾಯಸ. ಯಾವ ಅದಕ್ಕೆ ಬಂದಿದೆ ನೋಡಿ, ಈ ಅದಕ್ಕೆ ಗಟ್ಟಿ ಆಗುತ್ತೆ. ಒಂದು ನಾಲ್ಕು ಸ್ಪೂನ್ ಯೂಸ್ ಮಾಡಿರೋ ಸಾಕು ನಿಮಗೆ. ಮುಕ್ಕಾಲು ಲೀಟ್ರ್ ಹಾಲಿಗೆ ನಾನು ಮುಕ್ಕಾಲು ಲೀಟ್ರ್ ಹಾಲು ಹಾಕಿದ್ದೀನಿ. ಅದಕ್ಕೆ ನಾಲ್ಕು ಸ್ಪೂನ್ ಅಕ್ಕಿ ತಗೊಂಡಿದ್ದೀನಿ ಅಷ್ಟೇ. ಅದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕಿದ್ದೀನಿ. ನೋಡಿ ಪಾಯಸ ರೆಡಿ ಆಯಿತು, ತುಂಬ ಚೆನ್ನಾಗಿತ್ತು. ಅದಾದಮೇಲೆ ನಾನು ಆಲೂಗೆಡ್ಡೆಯಿಂದ ಸಾರು ಮಾಡ್ತಾಯಿಲ್ಲ, ಒಂದು ಕರಿ ಥರ ಮಾಡ್ತಾಯಿದ್ದೀನಿ. ಆಲೂಗೆಡ್ಡೆ ತಗೊಂಡು ಸ್ವಲ್ಪ ಕರಿ ಥರ ಮಾಡ್ತಾಯಿದ್ದೀನಿ ಸಿಂಪಲಾಗಿ. ಅನ್ನಕ್ಕೆ ಬರ್ತೈತೆ, ಅನ್ನಕ್ಕೂ ಬರುತ್ತೆ ಇದು, ಚಪಾತಿ ಪೂರಿ ರೊಟ್ಟಿಗೆಲ್ಲದೂ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಸಿಂಪಲಾಗಿ ಗ್ರೇವಿ ಕರಿ ಥರ ಮಾಡ್ಕೊತಾಯಿದ್ದೀನಿ. ಸ್ವಲ್ಪ ಆಯಿಲ್ ಹಾಕಿದ್ದೀನಿ, ಅದಕ್ಕೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ ನಾನು. ಅದಕ್ಕೆ ಸ್ವಲ್ಪ ಕರಿಬೇವು ಕೂಡ ಸೇರಿಸ್ತಾಯಿದ್ದೀನಿ. ಈಗ ಅದನ್ನು ಸ್ವಲ್ಪ ಚಟ್ಪಟ್ ಅಂತವಲ್ಲ ಅಲ್ಲಿವರೆಗೂ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದು ಚಟ್ಪಟ್ ಅಂದ ತಕ್ಷಣ ಅದಕ್ಕೆ ಒಂದು ಈರುಳ್ಳಿ ನಾನು ಸೇರಿಸ್ತಾ ಇದ್ದೀನಿ, ಚಿಕ್ಕದಾಗಿ ಕಟ್ ಮಾಡಿರೋ ಈರುಳ್ಳಿ. ಅದು ಕೂಡ ಸ್ವಲ್ಪ ಆಯಿಲಲ್ಲೇ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದು ಫ್ರೈ ಆಗ್ತಾ ಇರುತ್ತೆ ನೋಡಿ. ಆವಾಗ ಇದಕ್ಕೆ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಸ್ಪೂನು ಇಲ್ಲ ಒಂದು ಅರ್ಧ ಸ್ಪೂನ್ ಆದರೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದರೆ ಚೆನ್ನಾಗಿರುತ್ತೆ.
ಅದು ಕೂಡ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದಕ್ಕೆ ಒಂದು ಟೊಮಟ, ದಪ್ಪಂದು ಒಂದು ಹಣ್ಣಾಗಿರೋ ಟೊಮಟೊ ಹಾಕ್ತಾಯಿದ್ದೀನಿ, ದೊಡ್ಡ ಸೈಜು. ಚಿಕ್ಕ ಸೈಜ್ ಆದರೆ ಎರಡು ಹಾಕ್ತಾಯಿದ್ದೀನಿ ಅಷ್ಟೇ. ಇದು ಕೂಡ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಫ್ರೈ ಆಗ್ತಾ ಇರುತ್ತೆ. ಅಷ್ಟೊತ್ತಿಗೆ ನಾನು ಪಟಾಟನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಪಟಾಟ ನಾನು ಕಟ್ ಮಾಡಿ ಅಂದರೆ ಸಿಪ್ಪೆ ಎಲ್ಲ ಪೂರ್ತಿ ತೆಗ್ದಿದ್ದೀನಿ. ಇದೇನು ಬಾಯ್ಲಾಗಿರೋ ಪಟಾಟ ಅಲ್ಲ, ಹಸಿ ಪಟಾಟನೇ ನಾನು ಸಿಪ್ಪೆ ತೆಗ್ದಿದ್ದೀನಿ ಅಷ್ಟೇ. ಸಿಪ್ಪೆ ತೆಗೆದ್ರೆ ಸ್ವಲ್ಪ ಬೇಗ ಬಾಯ್ಲಾಗುತ್ತೆ ಅಂತ. ಇದೇನು ಪೂರ್ತಿ ಚಿಕ್ಕ ಚಿಕ್ಕದಾಗೇನು ಕಟ್ ಮಾಡಿಲ್ಲ, ಸ್ವಲ್ಪ ಬ್ಯಾ ಮಾಮೂಲಿ ಪಟಾಟ ಕಟ್ ಮಾಡ್ತೀವಲ್ಲ ಸಾಂಬಾರಿಗೆ ಎಲ್ಲ ಅದಕ್ಕೂ ಆ ಥರ ಕಟ್ ಮಾಡಿದ್ದೀನಿ. ಪೂರ್ತಿ ಪಲ್ಯ ಥರ ಏನು ಚಿಕ್ಕದಾಗಿ ಕಟ್ ಮಾಡಿಲ್ಲ ನಾನು. ಈಗ ಇವು ರೆಡಿಯಾಗಿದ್ದಾವೆ ನೋಡಿ. ಇವನ್ನ ಈಗ ನಾನು ಫ್ರೈ ಆಗ್ತಾಯಿರೋ ಒಗ್ಗರಣೆಗೆ ಸೇರಿಸ್ತಾ ಇದ್ದೀನಿ. ಆಲ್ರೆಡಿ ಅದಕ್ಕೆ ಈರುಳ್ಳಿ, ಟೊಮೊಟೊ ಎಲ್ಲ ಹಾಕಿದ್ನಲ್ಲ, ಅದ್ರ ಜೊತೆಗೆ ಪೊಟ್ಯಾಟೊ ಕೂಡ ನಾನು ಸೇರಿಸಿದ್ದೀನಿ. ಅದು ಕೂಡ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಮಿಕ್ಸ್ ಮಾಡ್ತಾ ಇರೋಣ. ಪೂರ್ತಿ ಎಣ್ಣೆಯಲ್ಲೇ ಸ್ವಲ್ಪ ಫ್ರೈ ಆಗಲಿ. ನಾವು ಯಾವುದೇ ತರಕಾರಿನ ಸ್ವಲ್ಪ ಆಯಿಲಲ್ಲಿ ಫ್ರೈ ಮಾಡಿದರೆ ಬೇಗ ಕುಕ್ಕಾಗುತ್ತೆ ಮತ್ತು ಹಸಿ ವಾಸನೆ ಎಲ್ಲ ಹೋಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಆಯಿಲಲ್ಲಿ ಫ್ರೈ ಮಾಡಬೇಕು. ಅದಾದಮೇಲೆ ಉಪ್ಪು ಮತ್ತು ಅರಶಿನ ಹಾಕಿದರೆ ಸರಿಯಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅರಶಿನ ಹಾಕಿ ಮತ್ತೆ ಇದನ್ನು ಅದಕ್ಕೆ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ನಮ್ಮ ಮನೆಗೆ ಮಾಡಿರ್ತೀವಲ್ಲ ಸಾಂಬಾರು ಪೌಡರು, ಅದನ್ನು ಸೇರಿಸ್ತಾ ಇದ್ದೀನಿ. ಮತ್ತು ಖಾರದ ಪುಡಿ ಸೇರಿಸ್ತಾ ಇದ್ದೀನಿ ಒಂದೂವರೆ ಸ್ಪೂನಷ್ಟು, ಮತ್ತು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಮತ್ತು ಒಂದು ಕಾಲು ಚಮಚದಷ್ಟು ಮತ್ತು ಕಾಲು ಚಮಚದಷ್ಟು ಜೀರಾ ಪೌಡರು ಮತ್ತು ಪೆಪ್ಪರ್ ಪೌಡರ್ ಎರಡು ಸೇರಿ ಸೇರಿಸ್ತಾ ಇದ್ದೀನಿ. ಇದನ್ನೆಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸ್ಪೂನು ಮ ಸಾಂಬಾರು ಪುಡಿ ಹಾಕ್ತಿದ್ದೀನಿ, ಒಂದೂವರೆ ಸ್ಪೂನು ಚಿಲ್ಲಿ ಪೌಡರು, ಒಂದು ಅರ್ಧ ಸ್ಪೂನು ಗರಂ ಮಸಾಲ, ಸ್ವಲ್ಪ ಜೀರಾ ಪೌಡರು ಮತ್ತು ಸ್ವಲ್ಪ ಪೆಪ್ಪರು ಎರಡು ಸೇರಿ ಒಂದು ಕಾಲು ಚಮಚ ಇಲ್ಲ ಅರ್ಧ ಚಮಚದಷ್ಟು ಹಾಕಿದ್ದೀನಿ. ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಸಿ ವಾಸನೆ ಹೋಗೋವರೆಗೂ ಅದೆಲ್ಲ ಫ್ರೈ ಆಗಲಿ. ಈಗ ಅದು ಫ್ರೈ ಆದಮೇಲೆ ಇದಕ್ಕೆ ನಾವು ನೀರು ಸೇರಿಸೋಣ. ಸ್ವಲ್ಪ ನಿಮಗೆ ಎಷ್ಟು ಬೇಕೋ ಅಷ್ಟಕ್ಕೆ ನೀರು ಸೇರಿಸ್ಬೇಕಾಗಿರುತ್ತೆ. ಗ್ರೇವಿ ಎಷ್ಟು ಬೇಕೋ ತಿಕ್ಕಾಗಿರಬೇಕು ಸ್ವಲ್ಪ ಅಂತ ಅಂದರೆ ಮೀಡಿಯಮ್ಮಾಗಿ ಅಂದರೆ ಒಂದು ಎರಡು ಕಪ್ಪಷ್ಟು ಸೇರಿಸಿದ್ರೆ ನೀರು ಸರಿಯಾಗುತ್ತೆ. ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ ಪೂರ್ತಿ. ಇದು ಮಿಕ್ಸ್ ಆದಮೇಲೆ ಇದಕ್ಕೆ ಒಂದು ಹತ್ತು ಹದಿನೈದು ನಿಮಿಷ ಕುದಿಲಿಕ್ಕೆ ಪ್ಲೇಟ್ ಮುಚ್ಚಿಬಿಡೋಣ. ಅಷ್ಟೊತ್ತಿಗೆ ಕರಿ ನಮ್ಮದು ರೆಡಿ ಆಗಿಬಿಡುತ್ತೆ. ಚೆಕ್ ಮಾಡಿರಿ ನೀವು.
ಈಗ ಒಂದು ಸರಿ ಮತ್ತೊಂದು ಸರಿ ಅದನ್ನು ಮಿಕ್ಸ್ ಮಾಡೋಣ. ಒಂದೇ ಸರಿ ಹಾಗೆ ಬಿಟ್ಟರೆ ಮತ್ತೆ ತಳ ಅಂಟ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಒಂದೆರಡು ಸರಿ ಅವಾಗ ಅವಾಗ ತೆಗೆದು ಪ್ಲೇಟ ಚೆಕ್ ಮಾಡಿಬಿಟ್ರೆ ಸರಿ ಹೋಗುತ್ತೆ. ನೋಡಿ, ಕರಿ ನಂದು ಪೊಟೊಟೊ ಕರಿ ರೆಡಿ ಆಯಿತು. ಇದ್ರ ಮೇಲ್ಗಡೆ ಕೊತ್ತಂಬರಿ ಸೊಪ್ಪಿದ್ದರೆ ಹಾಕ್ಬೋದು. ಕೊತ್ತಂಬರಿ ಇಲ್ಲ, ನಂಗೆ ಸದ್ಯಕ್ಕೆ ಇವತ್ತು ಕೊತ್ತಂಬರಿ ಇರಲಿಲ್ಲ, ಅದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಹಾಕಿಲ್ಲ. ನಾನು ಯಾವ್ದು ಇರುತ್ತೆ ಯಾವ್ದು ಇರಲ್ಲ ಏನಿಲ್ಲ, ಯಾವ್ದಿರಲಿ ಯಾವ್ದು ಇಲ್ದ ಇಲ್ದ ಇರಲಿ, ಒಟ್ಟು ಅಡುಗೆ ಅಂತೂ ಕಂಪಲ್ಸರಿ ಆಗ್ತಾನೇ ಇರುತ್ತೆ. ಕಂಪಲ್ಸರಿ ನಮ್ಗೆ ಅದೇ ಬೇಕು ಇದೇ ಬೇಕು ಅಂತ ಕಾಯ್ಕೊಂಡು ಕೂತ್ಕೊಂಡ್ರೆ ಅಂದರೆ ಅಡುಗೆ ಮನೆಗೆ ಮಾಡೋಕ್ಕಾಗೋದೇ ಇಲ್ಲ. ಎಲ್ಲ ಟೈಮಲ್ಲೂ ಎಲ್ಲದೂ ಇರೋದಿಲ್ಲ, ಒಂದೊಂದು ಸರಿ ಯಾವುದೋ ಇಲ್ದಂಗೆ ಇರುತ್ತೆ, ಮಿಸ್ಸಾಗಿ ಹೋಗ್ಬಿಟ್ಟಿರುತ್ತೆ. ಆವಾಗ ಅಡ್ಜಸ್ಟ್ ಮಾಡ್ಕೊಂಡು ಮಾಡಿಬಿಟ್ರೆ ಆಯಿತು. ನೋಡಿ, ಪೊಟೊಟೊ ಕರಿ ರೆಡಿ ಆಯಿತು. ಇದು ಅನ್ನಕ್ಕೆ ಚಪಾತಿಗೆ ಎಲ್ಲದಕ್ಕೂ ಚೆಂದಿರುತ್ತೆ, ರೊಟ್ಟಿಗೂ ಎಲ್ಲ ಬರುತ್ತೆ, ಪೂರಿಗೂ ಚೆನ್ನಾಗಿರುತ್ತೆ. ಒಂದು ಸರಿ ಈ ಥರ ಮಾಡ್ಕೊಂಡ್ರೆ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ಈಗ ನಂದು ಊಟ ಕೂಡ ರೆಡಿ ಆಯಿತು, ಪಾಯಸ ಆಯಿತು. ನೋಡಿ ಪಾಯಸ ಯಾವ ಥರ ಬಂದಿದೆ. ಪೂರ್ತಿ ತಣ್ಣಗಾದ್ಮೇಲೆ ಸ್ವಲ್ಪ ಗಟ್ಟಿನೇ ಬರುತ್ತೆ ಅದು. ಬರೀ ಎರಡು ನಾಲ್ಕು ಸ್ಪೂನ್ ಅಕ್ಕಿಯಿಂದ ಎಷ್ಟು ಗಟ್ಟಿ ಬಂದಿದೆ ನೋಡಿ, ಚೆನ್ನಾಗಿರುತ್ತೆ. ಈ ಥರ ಕಲರ್ ಕೂಡ ಬೇರೆ ಥರನೇ ಬಂದಿದೆ. ಅನ್ನ ಸಾಂಬಾರು, ಅದಕ್ಕೊಂದು ಹಪ್ಳ ಕರೆದಿದ್ದೆ, ಅದು ಸೇರಿಸಿ ನಮ್ಮ ಮನೆ ನಮ್ಮ ಮನೆಯವ್ರಿಗೆ ಕೊಟ್ಟರೆ ಇದೇನು ಬೇರೆ ಥರ ಮಾಡಿದ್ಯಾ, ಅವರು ಬೇರೆ ಥರ ಎಲ್ಲ ಪಾಯಸ ಜಾಸ್ತಿ ತಿನ್ನಲ್ಲ. ಅವ್ರಿಗೆ ಪಾಯಸ ಅಂದರೆ ಹೆಸ್ರುಬೇಳೆ ಪಾಯಸ ಅಷ್ಟೇ ಇಷ್ಟ, ಬೇರೆ ಪಾಯಸ ಯಾವುದು ತಿನ್ನೋದಿಲ್ಲ, ಇಷ್ಟ ಪಡೋದೇ ಇಲ್ಲ. ಆದರೆ ಇದು ಚೆನ್ನಾಗೈತೆ ಅಂತಂದು ಯಾವ ಪಾಯಸ ಅಂತ ಕೇಳಿದ್ರು, ಯಾವುದೋ ಒಂದು ನೋಡಿ ತಿಂದು ಹೇಳು ಅಂತಂದೆ. ಅವ್ರಿಗೆ ನಂಗೆ ಗೊತ್ತಾಗಲಿಲ್ಲ ಅಂದ್ರೆ ಒಟ್ಟು ಚೆನ್ನಾಗೈತೆ ಅಂತ ಎರಡು ಕಪ್ ಹಾಕಿಸ್ಕೊಂಡು ತಿಂದವರು. ಅವ್ರು ಸ್ವಲ್ಪ ಸ್ವೀಟ್ ಕಡ್ ತಿನ್ನೋದೇ ಕಡಿಮೆ, ಅವ್ರಿಗಿಷ್ಟ ಆಗಲ್ಲ. ಆದರೂ ಅವತ್ತಿನ ದಿನ ಎರಡು ಕಪ್ ಹಾಕಿಸ್ಕೊಂಡು ಚೆನ್ನಾಗೈತೆ ಪಾಯಸ ಇದು ಒಂಥರ ಬೇರೆ ಥರನೇ ಅಂತ ಅಂದು ತಿಂದರು. ನಿಮಗೂ ಇಷ್ಟ ಆದರೂ ಆಗ್ಬೋದು. ಇಷ್ಟೊತ್ತು ನನ್ನ ವೀಡಿಯೋ ನೋಡೋಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you.